ನೀವಿಲ್ಲಿ ನೋಡ್ತಾ ಇರ್ಬೋದು, ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಸುಗ್ಗನಹಳ್ಳಿ ಗ್ರಾಮದಲ್ಲಿ ಒಂದು ದನಗಳ ಜಾತ್ರೆ ನಡೀತಾ ಇದೆ. ಸೊ ರೈತರು ದೂರದ ಊರುಗಳಿಂದ ಬಂದಿದ್ದಾರೆ. ಸದ್ಯಕ್ಕೆ ಈ ಒಂದು ಜಾತ್ರೆ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಕೊಡ್ತೇನೆ. ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಸುಗ್ಗನಹಳ್ಳಿ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥ ಭಾರಿ ದನಗಳ ಜಾತ್ರೆಗೆ ನಾವಿವತ್ತು ನಿಮ್ಮನ್ನು ಕರೆದುಕೊಂಡು ಬಂದಿದ್ದೀವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಹಲವಾರು ರೈತರು ದೂರದ ಊರುಗಳಿಂದ ಈ ಒಂದು ಜಾತ್ರೆಗೆ ಬಂದಿದ್ದಾರೆ. ಸೊ ಸದ್ಯಕ್ಕೆ ರೈತರುಗಳನ್ನ ನಾನು ಮಾತಾಡ್ತೀನಿ, ಹಾಗೆ ಅವರು ತಂದಿರತಕ್ಕಂಥ ರಾಸುಗಳ ಬಗ್ಗೆ ನಾನು ನಿಮಗೆ ಒಂದು ಮಾಹಿತಿಯನ್ನು ಕೊಡ್ತೇನೆ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ದರ್ಶನ್ ಸರ್, ಜಡೆ ಮೈಸಂದ್ರ ಸರ್, ದೊಡ್ಡಶೆಟ್ಟಿಕೆರೆ, ಆದಿಚುಂಚನಗಿರಿ, ಜೋಡಗಡ್ಡೆ ಸಂತೆ ಪಕ್ಕ.
ದರ್ಶನ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ? ಜಡೆ ಮೈಸಂದ್ರ ಎಲ್ಲಿ ಬರುತ್ತೆ ಸರ್? ಓ, ಚುಂಚನಗಿರಿ ಹತ್ರ ಬರುತ್ತೆ. ಓಕೆ ಸರ್, ಏನು ಅನಿಸ್ತಾ ಇದೆ ಈ ಒಂದು ಸುಗ್ಗನಹಳ್ಳಿ ಜಾತ್ರೆ ನಿಮಗೆ?
ಸರ್ ಪರವಾಗಿಲ್ಲ, ಸುಮಾರು ನಡೀತಿದೆ
ಪರವಾಗಿಲ್ಲ, ಸುಮಾರಾಗಿದೆ. ಸೊ ಎಷ್ಟು ಜೊತೆ ಏರುಗಳನ್ನ ಕರ್ಕೊಂಡು ಬಂದಿದ್ದಾರೆ?
ಸರ್. ನಮ್ಮ ಒಂದು 10 ದನ ಅವೆ, 10 ಜೊತೆ
10 ದನ ಇದೆಯಾ? ಸೊ ಇದು ಬಂದ್ಬಿಟ್ಟು ಹಾಲಲ್ಲಿನ ಕರು, ಅದೇ ಹಾಲಲ್ಲಿ.
ಸರ್. ಇನ್ನೂ ಅಲ್ಲೂ ಆಗಿಲ್ಲ
ಇದು ಜೊತೆ ಅಲ್ಲ, ಇಲ್ಲ ಒಂಟೆ?
ಸರ್. ಒಂಟಿ.
ಒಂಟಿ ಎಲ್ಲ ಒಂಟಿನಾ?
ಹಾಂ, ಒಂಟಿದೆ ಸರ್.
ಏನು ರೇಟ್ ಹೇಳ್ತಿದ್ರೆ ಸರ್?
ಇದು 58
58,000. ಸೊ ಅದು ಬಿಟ್ಟರೆ
ಸರ್. ಇದು 36.
36,000ನಾ?
ಅದು ಹೆಣ್ಗಡ್ಸು.
ಬನ್ನಿ,
ಇದು ಹೆಣ್ಗರ 42,000 ಹೇಳ್ತೀವಿ.
42,000ನಾ?
ಹಾಂ ಸರ್, ಅದು ಬಂದು 42.5.
ಓಕೆ, ಅದು ಬಿಟ್ಟರೆ
ಅದು ಹೆಣ್ಗಡ್ಸು
ಇದು ಹೆಣ್ಗಂಡಸು 42.5. ಇದು ಹಾಲಲ್ಲಿ ತಾನೆ?
ಸರ್. ಅಲ್ಲ, ಅವು ನಮ್ಮವಲ್ಲ.
ಇವು ನಿಮ್ಮವಲ್ವಾ?
ಹಾಂ, ನಮ್ಮ ಕಡೆ ಅವೆ ಸರ್.
ಹಾಂ.
ಅವು ಒಂದು ತಿಕ್ಕರ
ಸೊ ಇದನ್ನು ಬಂದ್ಬಿಟ್ಟು ನಿಮ್ಮದೇನಾ?
ಹಾಂ ಸರ್.
ಇದು ಹಾಲಲ್ಲಿನ ಕರು, ಅದೇ ಜೋಡಿ ಅಲ್ವಾ?
ಸರ್ ಅಲ್ಲಾಗಿಲ್ಲ ಇನ್ನು. ಹಾಂ, ಜೋಡಿ ಸರ್.
ಎಷ್ಟು ಹೇಳ್ತಾ ಇದ್ದೀರಾ ರೇಟು?
ಸರ್ ಇವು 65
65 ಹೇಳ್ತಾ ಇದ್ದೀರಾ? ಇದು
ಸರ್. ಇದು 42 ಹೇಳ್ತೀವಿ, ಅಲ್ಲಾಗಿಲ್ಲ
42. ಅದು ನಿಮ್ಮದೇನಾ?
ಸರ್. ಅವು ನಮ್ಮವೇ.
ನಿಮ್ಮವೇನಾ? ಎಷ್ಟು ಹೇಳ್ತಾ ಇದ್ದೀರಾ?
ಹಾಂ ಸರ್. ಸರ್ ಇವು 58.
58 ಹೇಳ್ತಾ ಇದ್ದೀರಾ? ಇದು ಬಿಟ್ಟರೆ ಬೇರೆ ಇನ್ಯಾವುದಿದೆ?
ಎಲ್ಲ ಇವೆಲ್ಲ ನಮ್ಮವೇ ಪೂರ್ತಿ, ನಮ್ಮ ಅಕ್ಕಪಕ್ಕ ಊರು.
ಅಂದರೆ ನಿಮ್ಮೂರಿನ, ನಿಮ್ಮ ಅಕ್ಕಪಕ್ಕದ ಊರಿನವು.
ಹ್ಞೂ, ಎಲ್ಲ ಒಂದೇ batch.
Okay Sir, ಈಗ ನಿಮ್ಮ ಒಂದು ಊರಿನಲ್ಲಿ ಬಂದರೆ ಕೊಡುವಂಥ ರಾಸುಗಳು ಸಿಗುತ್ತೆ ಹಂಗಾದ್ರೆ?
Yes sir. Yes sir, ಸಿಗುತ್ತೆ ಸರ್.
ಓಕೆ, ತಮ್ಮ ಹೆಸರು ಮತ್ತು ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಸರ್ ನಮ್ಮ ಹೆಸರು ದರ್ಶನ್.
ಹಾಂ,
9108532451 ನಮ್ಮ number.
okay okay sir, thank you. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ. ನಮ್ಮ ಹೆಸರು ಮಂಜುನಾಥ್ ರಾವ್ ಅಂತ.
ಮಂಜುನಾಥ್ ರಾವ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ತುಪ್ಪತಳ್ಳಿಯಿಂದ ಬರ್ತಾರೆ.
ಎಲ್ಲಿ ಬರುತ್ತೆ ಸರ್ ಅದು ತುಪ್ಪತಳ್ಳಿ?
ಇಲ್ಲಿ ಗೊರೂರು ಗುಡಾಮನಹಳ್ಳಿ.
ಹೌದಾ, ಓಕೆ.
ಹಾಂ,
ಈ ಒಂದು ಜಾತ್ರೆ ಸುಗ್ಗನಹಳ್ಳಿ ಜಾತ್ರೆ ಏನು ಅನಿಸ್ತಾ ಇದೆ ನಿಮಗೆ?
ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ನೀವು ಮಾರಾಟ ಮಾಡಕ್ಕೆ ಬಂದಿದ್ದೀರಾ ಇಲ್ಲ ತೊಗೊಳಕ್ಕೆ ಬಂದಿದ್ದೀರಾ?
ತಗೊಂಡು ತಗೊಂಡು
ತೊಗೊಂಡ್ರಾ? ಸೊ ಇದು ಅಲ್ಲಾಗಿಲ್ಲ ಅಲ್ವಾ ಕರುಗಳಿಗೆ?
ಇನ್ನೂ ಇಲ್ಲ.
ಎಷ್ಟು ರೇಟ್ ಕೊಟ್ರಿ ಸರ್?
ಸರ್ 50,000 ಆಯ್ತು, 58.
58,000 ಜೊತೆಗೆ.
ಜೊತೆಗೆ.
ಪರವಾಗಿಲ್ವಾ?
ಪರವಾಗಿಲ್ಲ,
ತೊಗೋಬೋದಾ 58,000 ರೂಪಾಯಿಗೆ? ಕಣ್ಮುಚ್ಕೊಂಡು ತೊಗೋಬೋದು.
ತೊಗೊಂಬೋದು.
ಸರ್, ನೀವು ಮನೆಯಲ್ಲಿ ಏನೇನು ರಾಸುಗಳನ್ನ ಸಾಕಿದ್ದೀರಾ? ಈಗ ಇದು ತೊಗೊಂಡು ಹಳ್ಳಿಕಾರ್, ಎಲ್ಲ ಹಳ್ಳಿಕಾರೇ ನಿಮ್ಮ ಮನೇಲಿ?
ಹಳ್ಳಿಕಾರು. ಹಾಂ, ಹಳ್ಳಿಕಾರು, ಎಲ್ಲ ಹಳ್ಳಿಕಾರೆ.
ಓಕೆ, ಈಗ ಏನೇನು ಮೇವು ಹಾಕ್ತೀರಾ ನೀವು ಮನೆಯಲ್ಲಿ ಇರ್ತಕ್ಕಂಥ ರಾಸುಗಳಿಗೆ?
ಚಕ್ಕೆ ಬೂಸ, ರವೆ ಬೂಸ, ಜೋಳದ ನುಚ್ಚು ಎಲ್ಲ ಹಾಕ್ತೀವಿ.
ಹಾಂ ಹಾಂ, ಎಲ್ಲ ಹಾಕ್ತೀರಾ. ಈಗ ನೀವು 58,000 ರೂಪಾಯಿಗೆ ತೊಗೊಂಡಿದ್ರಲ್ವ, ಖುಷಿ ಆಗ್ತಾಯಿದೆಯಾ?
ತೊಗೊಂಡು ಖುಷಿ ಆಗ್ತದೆ.
ಓಕೆ, ಇದು ಬಿಟ್ಟರೆ ನೀವು ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೆ ಹೋಗ್ತೀವಿ.
ಎಲ್ಲ ಜಾತ್ರೆಗೆ ಹೋಗಿ.
ಮಾಗಡಿಗೆ ಹೋಗ್ತೀವಿ, ಸಿಗಂಗೆ ಹೋಗಿದ್ದೋ, ಮಾಗಡಿಗೆ ಹೋಗಿದ್ದೋ, ಈಗ ಸುಗ್ಗನಹಳ್ಳಿ ಬಂದಿದ್ದು,
ಹಾಂ ಹಾಂ, ಸುಗ್ನಳ್ಳಿಗೆ ಬಂದಿದ್ರು, ತುಂಬ ಖುಷಿ ಆಯ್ತಲ್ವಾ?
ಖುಷಿ ಆಯ್ತು.
ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ?
ಹೇಳ್ತೀವಿ, 9686310607.
Thank you sir. So ಈ ಒಂದು ಸುಗ್ಗನಹಳ್ಳಿ ಜಾತ್ರೆ ಏನಿದೆ, ಸುಗ್ಗನಹಳ್ಳಿ ಜಾತ್ರೆಯಲ್ಲಿ ದೊಡ್ಡ ದೊಡ್ಡ ಎತ್ತುಗಳಿಗಿಂತ ಹೇಳಬೇಕು ಅಂದರೆ ಏನು ಹಾಲುಲ್ಲಿನ ಕರುಗಳಂತ ಏನು ಹೇಳ್ತೀವಿ, ಸೊ ಆ ಒಂದು ಕರುಗಳ ಸಂಖ್ಯೆನೇ ಈ ಒಂದು ದನಗಳ ಜಾತ್ರೆಯಲ್ಲಿ ತುಂಬ ಜಾಸ್ತಿ ಇದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಎಲ್ಲವೂ ಸಹ ಹಾಲುಲ್ಲಿನ ಕರುಗಳು. ಸೊ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಸುಗ್ಗನಹಳ್ಳಿ ಎಂಬ ಗ್ರಾಮದಲ್ಲಿ ಈ ಒಂದು ದನಗಳ ಜಾತ್ರೆ ನಡೀತಾ ಇದೆ. ಸೊ ಈ ಒಂದು ದನಗಳ ಜಾತ್ರೆಯ ವೈಶಿಷ್ಟ್ಯ ಏನಪ್ಪ ಅಂತಂದರೆ, ಪಕ್ಕದಲ್ಲೇ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಸೊ ಒಂದು ದೇವಸ್ಥಾನದ ಪಕ್ಕದಲ್ಲೇ ಈ ಒಂದು ದನಗಳ ಜಾತ್ರೆ ನಡೆಯುತ್ತೆ.
ಕೊಳ್ಳೂರಿಗೆ ಹಿಂಕಲಿ
ರೈತರು ಸಹ ದೂರದ ಊರುಗಳಿಂದ ಬಂದು ಈ ಒಂದು ದನಗಳ ಜಾತ್ರೆಯಲ್ಲಿ ಈಗ ಸದ್ಯಕ್ಕೆ ಟೆಂಟ್ ಹಾಕೊಂಡು ಒಳಗಡೆ ಕೂತಿದ್ದಾರೆ, ನೆರಳಲ್ಲೆಲ್ಲ ಮಾತಾಡ್ತಾ ಇದ್ದಾರೆ, ಕಷ್ಟ ಸುಖ ಮಾತಾಡ್ತಾ ಇದ್ದಾರೆ.
ಕೊಳ್ಳೇರಿ ಕೊಳ್ಳೇರಿ ಬಿಟ್ಟು ಇಲ್ಲಿ ಕೈ ತೋರಿ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್, ನಮ್ಮ ಹೆಸರು ವೆಂಕಟೇಶ್ ಅಂತ.
ವೆಂಕಟೇಶ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಇಲ್ಲಿ ಹೆಬ್ಬೂರು ಬಿಟ್ಟು ಆಚೆ CS ಪುರ.
ಹೌದಾ ಸರ್, ಏನು ಅನಿಸ್ತಾ ಇದೆ ಸುಗ್ಗನಹಳ್ಳಿ ಜಾತ್ರೆ ನಿಮ್ಮದು?
ಒಳ್ಳೆ ಪರವಾಗಿಲ್ಲ, ಆದಷ್ಟು ವರ್ಷ ವರ್ಷ ನಡೆದಂತೆ ಈ ವರ್ಷನೂ ನಡೀತಾ ಇದೆ.
ಹಾಂ, ಹೌದಾ, ವ್ಯಾಪಾರ ಎಲ್ಲ ಚೆನ್ನಾಗಿದೆಯಾ?
ವ್ಯಾಪಾರನೂ ಪರವಾಗಿಲ್ಲ, ಆದಷ್ಟು ಸಾಧಾರಣವಾಗಿ ನಡೀತಾ ಇದೆ.
ಸಾಧಾರಣವಾಗಿ.
ಏನು ಅಂಥ ಬೆಲೆ ಇಲ್ಲ, ಸಾಧಾರಣವಾಗಿ ನಡೀತಾ ಇದೆ ಸರ್.
ಹಾಂ, ಸೊ ಈ ಒಂದು ಜಾತ್ರೆಯ ವೈಶಿಷ್ಟ್ಯ ಏನು?
ವೈಶಿಷ್ಟ್ಯ ಅಂದರೆ ಇದು ಪದ್ಧತಿ ಕಾಲದಿಂದಲೂ ನಡ್ಕೊಂಬಂದಿರೋದು ಇದು. ಸುಗ್ಗನಹಳ್ಳಿ ಜಾತ್ರೆ ಅಂದರೆ ನಮ್ಮ
ಹ್ಞೂ
ಹೆಸರುವಾಸಿಯಾಗಿ ಬಂದದ್ದು.
ರಾಮನಗರ ಜಿಲ್ಲೆ ಇದು, ಮಾಗಡಿ ತಾಲೂಕು, ಹೆಸರುವಾಸಿಗೆ ಇದು ಜಾತ್ರೆ ಅಂದರೆ ಕಾಲಕ್ರಮೇಣದಿಂದ ನಡ್ಕೊಂಬಂದಿರೋದು.
ಹ್ಞೂ ಹ್ಞೂ
ಅದೇ ರೀತಿ ಈ ವರ್ಷನೂ ನಡೀತಾ ಇದೆ.
ನಡೀತದೆ. ಎಲ್ಲ ವ್ಯವಸ್ಥೆ ಇದೆಯಾ? ನೀರು ನೆರಳು ಎಲ್ಲ ವ್ಯವಸ್ಥೆ ಇದೆಯಾ?
ಎಲ್ಲ ವ್ಯವಸ್ಥೆನೂ ಇದೆ, ಯಾವ ಜಾಸ್ತಿ ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಾ ಇದೆಯಾ? Okay sir, thank you.
ಈ ಒಂದು ಕರುಗಳು ಸರ್ ನಿಮ್ಮದೇನಾ?
ಹಾಂ, ನಮ್ಮೇ ಸರ್, ನಮ್ಮ.
ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್ 1.20 ವ್ಯಾಪಾರ ಹೇಳ್ತಾ ಇದ್ದೀವಿ.
1.20 ಹೇಳ್ತಾ ಇದ್ದೀರಾ? ಏನೆಲ್ಲಾಗಿದೆ ಸರ್ ಇದಕ್ಕೆ?
ಅಲ್ಲಿ ಮಾಡಿಲ್ಲ ಇನ್ನು.
ಹಾಲಲ್ಲು.
ಹ್ಞೂ, ನಾವು ಚಕ್ಕೆ ಬೂಸ, ರವೆ ಬೂಸ, ಹಿಂಡಿ,
ಏನೇನು ಮೇವು ಹಾಕ್ತಿದ್ದೀರಾ ಸರ್? ಹಾಂ ಹಾಂ ಓಕೆ. ರಾಗಿ ಹುಲ್ಲ?
ರಾಗಿ ಹುಲ್ಲು, ನೆಲ್ಲು ನಾವೇ ಸ್ವತಃ ಬೆಳೆದಿರೋದು.
ಹಾಂ, ನೀವೇ ಬೆಳ್ಕೊತೀರಾ? ಸ್ವತಃ ಬೆಳ್ಕೊಳ್ತೀರಾ. ಓಕೆ, ಈಗ ನೀವು ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ನಾವು 1.20 ವ್ಯಾಪಾರ ಹೇಳ್ತಾ ಇದ್ದೀವಿ.
ಹಾಂ, 1 ಲಕ್ಷ ಬಂದರೆ ಬಿಡ್ತೀರಾ?
1 ಲಕ್ಷ ಬಂದರೆ ಕೊಡ್ತೀವಿ.
ಅದಕ್ಕಿಂತ ಕಡಿಮೆ ಇಲ್ಲ?
ಇಲ್ಲ ಇಲ್ಲ ಸರ್, ಇದು ತಳಿ ಹಳ್ಳಿಕಾರು ತಳಿ ಇದೆ ಅಂತ.
ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ? ಹಾಂ, ಅಲ್ಲ ಗೊತ್ತಾಯಿತು, ಎಲ್ಲ ನಾಟಿ ದನಗಳೇ.
ಹ್ಞೂ, ಯಾವ ತೊಂದರೆ ಇಲ್ಲ.
ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ? ಯಾವ ತೊಂದರೆ ಇಲ್ಲ. ಈಗ ನೀವು ಮನೆಯಲ್ಲಿ ಹುಟ್ಟಿರತಕ್ಕಂಥ ರಾಸುಗಳನ್ನ ಮಾರ್ತೀರಾ ಇಲ್ಲ ಹೊರಗಡೆಯಿಂದ ಕೂಟ ತಗೋ?
ಇಲ್ಲ, ನಾವು ಮನೆಯಲ್ಲಿ ಒಂದು ಹುಟ್ಟಿರ್ತದೆ ಅನ್ಕೊಳ್ಳಿ, ಅದು ಬೇರೆ ಕಡೆಯಿಂದ ತಂದು ಅದಕ್ಕೆ ಸೂಟ್ ಆಗಿರೋ ಕರ ಹಾಕೊಂಡು ವ್ಯವಸಾಯ ಮಾಡ್ಕೊಂಡು ಮಾರಾಟ ಮಾಡ್ತೀವಿ.
ಹಾಂ ಹಾಂ, ಕೂಟ ಮಾಡ್ಕೋತೀರ? ಹಾಂ ಹಾಂ, ಅಂದರೆ ಯೂಶ್ವಲಿ ನೀವು ಕೂಟ ಎಲ್ಲ ಮಾಡ್ಕೋತೀರಾ?
ಮಾರಾಟ ಮಾಡ್ತೀವಿ, ಮಾಡ್ಕೊಂತೀವಿ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ, ಫೋನ್ ನಂಬರು?
ಹೇಳಿ ಸರ್, ತಗೊಳ್ಳಿ.
ಹಾಂ,
8861675695.
Okay sir, thank you.
ಇವಾಗ ಸಿದ್ಧಗಂಗೆಲಿ ಹೇಳಿ ಹೇಳಿ ಸಾಕಾಗೋಯ್ತು, 3 ಬಾರ್ ಸಫರ್ ಮಾಡ್ಕೊಂಡಿದ್ರು.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ನರಸಿಂಹಮೂರ್ತಿ,
ನರಸಿಂಹಮೂರ್ತಿ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಕೆಂಚಿನಪಾಳ್ಯ, ತಿಪ್ಸಂದ್ರ ಹೋಬಳಿ, ಮಾಗಡಿ ತಾಲೂಕು.
ಹೌದಾ ಸರ್, ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರುಗಳನ್ನ ಕರ್ಕೊಂಡು ಬಂದಿದ್ದೀರಾ ನೀವು?
ನಾವೊಂದು 4 ಜೊತೆ ಇಟ್ಕೊಂಡು
4 ಜೊತೆ ಕರ್ಕೊಂಡು ಬಂದಿದ್ದೀರಾ. ಸರಿ, ಇದಕ್ಕೆ ಏನು ರೇಟ್ ಆಗಿದೆ ಸರ್ ಇದಕ್ಕೆ?
ಇದಕ್ಕೆ 45,000.
ಒಂಟಿನ ಇದು?
ಹಾಂ,
ಓಕೆ, ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್ ಇದನ್ನು?
40ಕ್ಕಾದರೆ ಬಿಡ್ತೀವಿ.
40ಕ್ಕಾದರೆ ಬಿಡ್ತೀರಾ. ಓಕೆ, ಅದು ಬಿಟ್ಟರೆ ಬೇರೆ ಯಾವುದಿದೆ ಸರ್?
ಬೇರೆ ಇದ್ದಾರೆ.
ಇದು ಜೋಡಿನಾ ಇಲ್ಲ ಒಂಟಿನಾ?
ಹಾಂ, ಜೋಡಿ
ಓಕೆ, ಇದಕ್ಕೆ ಏನೆಲ್ಲಾಗಿದೆ?
ಸರ್. ಅಲ್ಲಾಗಿಲ್ಲ.
ಹಾಲಲ್ಲ.
ಹಾಂ,
ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ?
ಇದು ಜೋಡಿ 85,000 ಹೇಳ್ತಾ ಇದ್ದೀವಿ.
85,000 ಹೇಳ್ತಾ ಇದ್ದೀರಾ?
ಹಾಂ,
ಫೈನಲ್ ಅಂದರೆ ಎಷ್ಟು ಬಿಡ್ಬೋದು ಸರ್ ನೀವು?
ಫೈನಲ್ ಅಂದರೆ 5,000 ಹೆಚ್ಚು ಕಮ್ಮಿ, 80,000 ರೂಪಾಯಿ
ಹೌದಾ? ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಇದೆ ಸರ್.
ಕರೆಕ್ಟಾಗಿದೆ.
ಹಾಂ, ಕರೆಕ್ಟಾಗಿದೆ.
ಓಕೆ, ಗಾಡಿ ಕೆಲಸ ಎಲ್ಲ ಮಾಡ್ತಾಯಿದ್ದೀರಾ?
ಹೌದು ಸರ್, ಗಾಡಿ ಕೆಲಸ ಎಲ್ಲ
ಗಾಡಿ ಕೆಲಸ ಎಲ್ಲ ಚೆನ್ನಾಗಿ ಮಾಡುತ್ತೆ. ಓಕೆ, ಇದು ಬಿಟ್ಟರೆ ಮನೇಲಿ ಕೊಡುವಂಥದ್ದು ಏನಾದ್ರು ಇದೆಯಾ?
ಇಲ್ಲ ಸರ್, ಮನೇಲಿ ಕೊಡೋಂಥದ್ದು ಯಾವುದೂ ಇಲ್ಲ.
ಏನಿಲ್ಲ. ಓಕೆ, ತಮ್ಮ ನಂಬರ್ ಹೇಳ್ತೀರಾ?
9901801875.
Okay sir, thank you. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ ಸರ್. Raghu Patel, Karadigere, Turuvekere taluk, Tumakuru district.
Okay sir, ಈ ಒಂದು ಸುಗ್ನಹಳ್ಳಿಲಿ ನಡೀತಾ ಇರ್ತಕ್ಕಂಥ ಜಾತ್ರೆ ಎಷ್ಟು ವರ್ಷದಿಂದ ಬರ್ತಾಯಿದ್ದೀರಾ?
ಹೌದು ಸರ್, ನಾವು ಒಂದು 15 ವರ್ಷದಿಂದನೂ ಬರ್ತಾನೆ ಇದ್ದೀವಿ.
ಅದು
15-20 ವರ್ಷದಿಂದನೂ ಬರ್ತಾನೆ ಇದ್ದೀವಿ. 15-20 ವರ್ಷದಿಂದನೂ ಬರ್ತಾನೆ ಇದ್ದೀನಿ.
ಹೌದಾ?
ಹಾಂ
ಏನು ಅನಿಸುತ್ತೆ ಸರ್ ನಿಮ್ಗೆ ಜಾತ್ರೆ?
ಸರ್, ಈ ಸಲ ಜಾತ್ರೆ ದನಗಳು ಸೇರಿದೆ, ನಿನ್ನೆಯಿಂದ ಸೇರ್ತಾ ಇದೆ.
ಹಾಂ ಹಾಂ,
ಸ್ವಲ್ಪ ಇನ್ನೂ ಗಿರಾಕಿ ಕಡಿಮೆ, ನಾಳೆಯಿಂದ ಆಚೆಗೆ ವ್ಯಾಪಾರ ಆಗುತ್ತೆ.
ಅಂದರೆ ಸ್ವಲ್ಪ ಪ್ರಚಾರದ ಕೊರತೆ ಅಂತೀರಾ?
ಹಾಂ, ಪ್ರಚಾರದ ಕೊರತೆನೆ.
ಪ್ರಚಾರದ ಕೊರತೆ ಅಂತೀರಾ?
ಈ ಜಾತ್ರೆಗೆ ಯಾರು ಯೂಟ್ಯೂಬ್ ಚಾನಲ್ನವರು ಬರೋಲ್ಲ, ನೀವೇ ಫಸ್ಟ್ ಹೊಸ್ದಾಗಿ ಬಂದಿರೋದಿಲ್ಲ ಅನ್ಸುತ್ತೆ.
ಹೌದಾ?
ಹ್ಞೂ ಹ್ಞೂ ಇವಾಗ ಸ್ವಲ್ಪ ಕಡಿಮೆ ಆಗೈತೆ.
ಓಕೆ, ಫೈನ್, thank you. ಈಗ ಓಕೆ,
ಮುಂಚೆ ಇತ್ತು, ಮುಂಚೆ ಈಗ ಒಂದು 5-6 ವರ್ಷದಿಂದ ಆಚೆಗೆ ಚೆನ್ನಾಗಿ ನಡೀತಿತ್ತು.
ಹಾಂ,
ಈಗ ಅದ್ರಲ್ಲಿ ಕಾಲು ಭಾಗಕ್ಕೆ ಬಂದ್ಬಿಟ್ಟೈತೆ ದನನೂ.
ಕಾಲು ಭಾಗಕ್ಕೆ ಬಂದ್ಬಿಟ್ಟೈತೆ.
ಈಗ ಹಳ್ಳಿಕಾರ್ ಸ್ವಲ್ಪ ಈಗ ಒಂದು 2 ವರ್ಷದಿಂದ ಈ ಕಡೆಗೆ ಸ್ವಲ್ಪ ಈಗ ಜಾತ್ರೆಗಳಿಗೆ ಯುವಕರಲ್ಲಿ ಒಲವು ಮೂಡಿ ಹಳ್ಳಿಕಾರ್ ಮೇಲೆ ಸ್ವಲ್ಪ ಯುವಕರು ಕಟ್ತಾವ್ರಿ ಈಗ. ಹಾಂ
ಓಕೆ, ನಿಮ್ಮ ಜೊತೆ ನೀವು ಈಗ ನೀವು ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಸರ್, ನಾವೊಂದು 10 ಜೊತೆ ನಾವೇ ಸ್ವಂತ ಓನ್ವಾಗಿ 10 ಜೊತೆ ತಂದಿದ್ದು. ಸಿದ್ಧಗಂಗೆಗೆ 40 ಜೊತೆ ತಂದಿದ್ದು.
ಹಾಂ,
40 ಜೊತೆ ಅಲ್ಲೇ ಒಂದು 35 ಜೊತೆ ಖಾಲಿ ಮಾಡ್ದು, ಇನ್ನೊಂದು 5 ಜೊತೆ ಅಲ್ಲಿ ಉಳಿದಿತ್ತು.
ಅಂದರೆ ಈಗ ನೀವು ಮಾರಾಟ ಮಾಡ್ತೀರಾ ಇಲ್ಲ ಅಂತಂದರೆ ನಿಮ್ಮದಿದೆ?
ನಾವು ವಾರ ಬಿಸ್ನೆಸ್ ಇದೆ ನಮ್ಮದು. ಜೋಡಗಟ್ಟೆ ನಮಗೆ ಸಂತೆ ಹತ್ರ, ನಮ್ಮದು ತುರುವೇಕೆರೆ ತಾಲೂಕು, ಅಲ್ಲೇ ಸಂತೆ ಆಗುತ್ತೆ ವಾರ ಭಾನುವಾರ.
ಹಾಂ ಹಾಂ, ಚುಂಚನಗಿರಿ.
ಹಾಂ, ಚುಂಚನಗಿರಿ ಪಕ್ಕ
ಚುಂಚನಗಿರಿ
ಹೌದೌದು,
ವಾರ ಭಾನುವಾರ ಸಂತೆ ಆಗುತ್ತೆ.
ಅಂದರೆ ನಿಮ್ಮ ಹತ್ರ ಮಾರಾಟ ಮಾಡುವಂಥ ಇದ್ದೇ ಇರುತ್ತೆ.
ವಾರ ಸಂತೆಗೂ ನಮ್ಮ 10ರಿಂದ 15 ಜೊತೆ ವಾರ ಸಂತೆಗೂ ಇರ್ತದೆ, ಇದ್ದೇ ಇರುತ್ತೆ ನಮ್ಮ ಹತ್ರ. ನಮ್ಮ ಮನೆ ಹತ್ರನೂ 10 ಜೊತೆ ವಾರ ಇರ್ತದೆ ರೆಗ್ಯುಲರ್.
ಓಕೆ, ಅಂದರೆ ಈಗ ಇಲ್ಲಿಲ್ಲ ಅಂದರೂ ಮನೆ ಹತ್ರ ಆರಾಮ್ಸೆ ಬರ್ಬೋದು.
ಮನೆ ಹತ್ರನೂ ಇರ್ತದೆ ಯಾವಾಗಲೂ 10 ಜೊತೆ.
ಓಕೆ, ನೋಡ್ತಾ ಇದ್ರಲ್ಲ ವೀಕ್ಷಕರು, ಇವ್ರ ಹತ್ರ ಬಂದರೆ ನಿಮಗೆ ಮನೆ ಹತ್ರ ಕೂಡ ಹೋದ್ರೂ ಕೂಡ ಎತ್ತುಗಳು ಸಿಗುತ್ತೆ, ಉಳುಮೆ ಎತ್ತುಗಳೆಲ್ಲ ಸೋಕೆ
ಉಳುಮೆ ಎತ್ತುಗಳು, ಸೋಕಿವು, ಸಾಕವು, ಗಂಟೆ ಎಲ್ಲ ಥರನೂ ಸಿಗ್ತವೆ.
ಎಲ್ಲ ಸಿಗುತ್ತೆ ಸರ್. ಉಳುಮೆ ಎತ್ತು, ಸೋಕಿ ಎತ್ತು, ಕರುಗಳು ಎಲ್ಲ ಸಿಗ್ತವೆ.
ಎಲ್ಲ ಎಲ್ಲ ಸಿಗುತ್ತೆ.
ಹ್ಞೂ, ಎಲ್ಲ ಥರನೂ ಸಿಗ್ತದೆ.
ಸೊ ಈಗ ನಿಮ್ಮ ಪಕ್ಕ ಇದೆಯಲ್ಲ, ಏನಲ್ಲಾಗಿದೆ ಸರ್ ಇದಕ್ಕೆ?
ಹಾಂ ಸರ್, ಇವು ಎರಡಲ್ಲು
ಎರಡಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್, ಇವು 1.75 ಹೇಳ್ತಾ ಇದ್ದೀವಿ.
1.70 ಫೈನಲ್,
ಫೈನಲ್ 1.5 ಮೇಲೆಗಡೆ ಬಂದರೆ ಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲ.
1.5 ಮೇಲೆ. ಓಕೆ ಓಕೆ ಫೈನ್, ಬನ್ನಿ ಹಂಗೆ ಬೇರೆ ಬೇರೆದನ್ನೆಲ್ಲ ಇದು ಮಾಡ್ಕೊಂಡು ಹೋಗಿ.
1.5 ಮೇಲೆ, 1.5 ಒಳಗಡೆ ಇದೆ
ಸರ್ ಇದಕ್ಕೆ ಏನಲ್ಲಾಗಿದೆ?
ಸರ್. ಇವು ಅಲ್ಲಾಗಿಲ್ಲ, 1.65 ಹೇಳ್ತಾ ಇದ್ದೀವಿ.
1.65 ಹೇಳ್ತಾ ಇದ್ದೀರಾ.
ಹಾಂ
ಇದಕ್ಕೆಲ್ಲ ಗಾಡಿ ಕೆಲಸ ಕಲಿಸ್ತಾ ಇದ್ದೀರಾ?
ಸರ್, ಇನ್ನೂ ಕೆಲಸ ಕಲ್ತಿಲ್ಲ. ನೆಕ್ಸ್ಟ್ ತಗೊಂಡವ್ರು ನಮ್ಮ ಹತ್ರ ಕಲ್ಸ್ಕೊಂತಾರೆ. ಅವು ಕೆಲಸ ಎಲ್ಲ ಕಲ್ತವೆ, ಇವಿನ್ನೂ ಕಲ್ತಿಲ್ಲ.
ಇದಕ್ಕೆ ಫೈನಲ್ ಏನು ರೇಟ್ ಹೇಳ್ತೀರಾ ಸರ್?
ಫೈನಲ್ಲು ಸರ್, ಇದು ಫೈನಲ್ಲು 1.35 ಮೇಲೆ
1.35 ಮೇಲೆ. ಓಕೆ, ಇದು ಎಷ್ಟು ತಿಂಗಳು ಕರುಗಳು ಸರ್ ಇದು?
ಸರ್. ಇದು ಏನು ಒಂದು 7ರಿಂದ 8 ತಿಂಗಳು ಕರುಗಳು. ಹಾಂ, 7ರಿಂದ 8 ತಿಂಗಳು ಕರುಗಳು
7ರಿಂದ 8 ತಿಂಗಳು ಸರ್. ಇದಕ್ಕೆ ಏನಾದರೂ ಈಗ ಹಾಲಲ್ಲಿನ ಕರುಗಳಿಗೆ ನೀವು ಹಾಲು ಹಾಕ್ತೀರಾ?
ಸರ್. ಇದು ಹಾಲು ಅಂದ್ರೆ ನಾವು ಹಾಲು ಹಾಕಲ್ಲ, ನಮ್ಮ ಹತ್ರ ತಗೊಂಡೋಗ್ತಾರಲ್ಲ.
ಏ ಲಾಭ
ನಾವೀಗ ಅಪ್ಪರ ದನಗಳು ಇರೋದ್ರಿಂದ ಹಾಲು ಹಾಕಲ್ಲ.
ಇವ ಬಾ ಆಯ್ತವ, ಇವು
ಹಾಂ,
ನಮ್ಮ ಹತ್ರ ತಗೊಂಡೋಗ್ತಾರೆ, ಹಾಲು ಹಾಕ್ಬಿಟ್ಟು ಸಾಕ್ತಾರೆ.
ಇವು ಕುಮಾರಣ್ಣಗ ಆಯ್ತವ.
ಹೌದಾ?
ಹೌದು, ಹಾಲು ಹಾಕ್ಬಿಟ್ಟು ಸರ್.
ಓಕೆ, ಇದ್ರದ್ದು ರೇಟ್ ಹೇಳಲಿಲ್ಲ, ಸಾರಿ.
ಇದ್ರದ್ದು 82 ಹೇಳ್ತೀನಿ, ಒಂದು 70,000 ಹಿಂದೆ ಮುಂದೆ
ಹಾಂ, ಫೈನಲ್. ಓಕೆ ಸರ್, ಇದು
ಸರ್. ಇದು 86 ಹೇಳ್ತೀನಿ, ಇದು ಅಷ್ಟೇ ಒಂದು 70,000 ಹಿಂದೆ ಮುಂದೆ.
ಅಲ್ಲಲ್ಲ.
ಅಲ್ಲಾಗಿಲ್ಲ, ಅಲ್ಲಾಗಿಲ್ಲ
ಸರ್ ಈಗ ನಾನೊಂದು ಕ್ವಶನ್ ಕೇಳ್ತೀನಿ. ಬೇರೆ ಎತ್ತುಗಳೆಲ್ಲ ಕಲರ್ ವೈಟ್ ಇರುತ್ತೆ, ಸ್ವಲ್ಪ ರೂಪಾಯಿ ಬಣ್ಣ ಇರುತ್ತೆ, ಇದು ಸ್ವಲ್ಪ ಬ್ಲ್ಯಾಕ್ ಇದೆ.
ಸರ್. ಇದು ಬೀಜ ಹೊಡ್ಸಿದ್ಮೇಲೆ ಇದು ವೈಟ್ ಬರುತ್ತೆ. ಈಗ ಮನುಷ್ಯರಲ್ಲೂ ಬೆಳಗಿರೋರು ಇರ್ತಾರೆ, ಕರಗಿರೋರು ಇರ್ತಾರೆ. ಜಾತಿ ಹಳ್ಳಿಕಾರನೇ, ಹಳ್ಳಿಕಾರನೇ, ಜಾತಿ ಹಳ್ಳಿಕಾರನೇ.
ಓಕೆ, ಯಾಕಂದರೆ ನಾನೇನು
ಅದು ಸರ್
ಬಣ್ಣ ವ್ಯತ್ಯಾಸ ಇರ್ತದೆ. ಬಣ್ಣ ಹಳ್ಳಿಕಾರಲ್ಲಿ
ಈಗ
ಒಂದೊಂದು ಜಾತಿ ಒಂದೊಂದು ಇರ್ತದೆ.
3-4 ಥರ ಬರ್ತದೆ.
ಅದು ಇಡ
ಹಾಂ,
ಗಿಡ ಹಾಕಿದ್ಮೇಲೆ ವೈಟ್ ಬರುತ್ತೆ.
ಹಾಕಿದ್ಮೇಲೆ ಎಲ್ಲ ಒಂದೇ ಬರ್ತದೆ. ಇಡ.
ಯಾಕಂದರೆ ನನಗೆ ಗೊತ್ತಿರುತ್ತೆ,
ಹಾಂ,
ಹಾ,
ನೋಡೋರಿಗೆ ಸ್ವಲ್ಪ ಕ್ವಶನ್ಸ್ ಇದೆ ಮೈಂಡಲ್ಲಿ ಇದೆ
ಹೌದೌದು.
ಇಲ್ಲ ಇಲ್ಲ, ಇದು
ಇರುತ್ತೆ.
ಇಲ್ಲ ಇಲ್ಲ, ನೀವು ಕೇಳಿದ ತಪ್ಪಿಲ್ಲ, ಕರೆಕ್ಟ್
ಹಳ್ಳಿಕಾರೇನೆ ನಮ್ಮ ಹತ್ರ.
ಹಾಂ,
ಐತೆ.
ಹಾಂ,
ಅದು ಇಡ,
ಯಾಕಂದರೆ ನಾನು ಅವ್ರ ಪರವಾಗಿ ಕೇಳ್ತಾ ಇರೋದು.
ಹೌದೌದು.
ಹೌದೌದು, ಅದು ಇಡ ಹಾಕಿದ್ಮೇಲೆ ಮತ್ತೆ ಬೆಳಗಾವಿ ಬರ್ತದೆ, ಬೆಳಗಾವಿ.
ಗಿಡ ಹಾಕಿದ್ಮೇಲೆ, ಬೀಜ ಹಾಕಿದ್ಮೇಲೆ ಬಣ್ಣ ಬರುತ್ತೆ ಇದು
ಓಕೆ, ಇದಕ್ಕೆ ಏನು ರೇಟ್ ಹೇಳ್ತಿದ್ದೀರಾ ಸರ್ ಫೈನಲ್?
ಸರ್. ಅದೇ 86 ಹೇಳ್ತೀನಿ, 70 ಮೇಲ್ಗಡೆನೆ
70 ಮೇಲ್ಗಡೆ. ಸರ್ ಇದು ಒಂಟಿ ಒಂಟಿ ಬೀಜದವ್ರಿ.
ಸರ್. ಇದು ಒಂಟಿ, ಒಂಟಿ ಬೀಜಕ್ಕೆ ಅಂತ ಯಾರು ಬೀಜಕ್ಕೆ ಸಾಕಂತಾರೆ ಕಾಂಕ್ಷೆ ಇರೋರು.
ಹಾಂ,
ಒಳ್ಳೆ ಉದ್ದಪ್ಪನ. ಇದು ಒಂದು ವರ್ಷದ ಕರು.
ಒಂದು ವರ್ಷದ ಕರುನಾ?
ಒಂದು ವರ್ಷದ ಕರು ಇದು.
ಹಾಂ
ಒಳ್ಳೆ ಈಗ ನಮ್ಮ ತುರುವೇಕೆರೆ ನಮ್ಮ MLA ಜಯರಾಮಣ್ಣ ಅವರಲ್ಲ, ಅದಕ್ಕೆ ಬ್ರೀಡಿಂಗ್ ಆಗಿರೋದು, ಏಕಲವ್ಯನ ಬ್ರೀಡಿಂಗ್ ಆಗಿರೋದು ಇದು.
ಹಾಂ ಹಾಂ, ಮಸಾಲೆ ಜಯರಾಮಣ್ಣವರು. ಹಾಂ, ಏಕಲವ್ಯ. ಓಕೆ,
ಇದು ಒಳ್ಳೆ, ಇದು ಇನ್ನೂ 1.5 ವರ್ಷ ಅಲ್ಲಾಗಲ್ಲ ಇದು.
ಹೌದಾ?
ಹಾಂ, ಒಳ್ಳೆ ಇದಕ್ಕೆ ಬರುತ್ತೆ ಬೀಜಕ್ಕೆ ಬಿಡೋರಿಗೆ ಒಳ್ಳೆ ಕರು.
ಈಗ ಒಳ್ಳೆ ಇದು ಹೈಟು ಪರ್ಸ್ನಾಲಿಟಿ ಎಲ್ಲ ಐತೆ.
ಹಾಂ ಹಾಂ, ಒಳ್ಳೆ ಹೈಟು, ಒಳ್ಳೆ ಪರ್ಸ್ನಾಲಿಟಿ, ಎಲ್ಲ ಕರೆಕ್ಟಾಗಿದೆ, ಯಾವುದು ತಪ್ಪು ಗಿಪ್ಪು ಏನಿಲ್ಲ.
ಈಗ ಸುಳಿಸೋದೆಲ್ಲ ಕರೆಕ್ಟಾಗಿದೆ ತಾನೆ? ಯಾಕಂದರೆ ಏಕಲವ್ಯ ಅವ್ರದ್ದು ವೀಡಿಯೋ ನಾವು ಮಾಡಿದ್ದೀವಿ.
ಹ್ಞೂ, ಇದು ಏಕಲವ್ಯನ ಮಗನೇ.
ಹೌದಾ?
ಹಾಂ
ಈಗ ಇದಕ್ಕೆ ಏನು ರೇಟ್ ಹೇಳ್ತಿದ್ರೆ ಸರ್? ಇದಕ್ಕೆ 1.30.
ಸರ್, ಇದಕ್ಕೆ 1.30 ಹೇಳ್ತಾ ಇದ್ದೀನಿ. 1.30 ಹೇಳ್ತಾ ಫೈನಲ್ಲು 1,05,000 ಹಿಂದೆ ಮುಂದೆ.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ಇದು? 1,05,000.
ಹ್ಞೂ
ಈಗ ಸದ್ಯಕ್ಕೆ ಈ ಲೈನಲ್ಲಿ ಏನಿದೆ ಅದೆಲ್ಲ ಕಾಣಿಸ್ತಿರೋದೆಲ್ಲ ನಿಮ್ದೇನಾ?
ಸರ್, ಈ ಲೈನಲ್ಲಿ ಅಲ್ಲಿವರೆಗೂ ನಂದು, ಆ ಮರದವರೆಗೂ ಲಾಸ್ಟ್ ಮರ ಇದೆಯಲ್ಲ ಅಲ್ಲಿವರೆಗೂ ಅಂತ.
ಹಾಂ
ಈ ಲೈನಲ್ಲಿ ಹಿಂದೆಗಡೆ 4-5 ಜೊತೆ ಸಣ್ಣವಿದೆಯಲ್ಲ ಅವು ನನ್ನವೇ.
ಹಾಂ, ಅದು ನಿಮ್ಮದಲ್ಲ.
ಹಾಂ, ಅದು ನಮ್ಮದೇ.
ಆಯಿತು, ಬನ್ನಿ ಅದನ್ನು ಇದು ಮಾಡಿಸ್ತೇವೆ
ಹಾಂ, ಬನ್ನಿ
ಸರ್. ಇದು ಎಷ್ಟು ತಿಂಗಳು ಕರುಗಳು ಸರ್ ಇದು?
ಸರ್. ಇದು ಒಂದು 6ರಿಂದ 7 ತಿಂಗಳು ಕರುಗಳು, 6ರಿಂದ 7 ತಿಂಗಳು ಕರು ಸರ್.
6ರಿಂದ 7 ತಿಂಗಳು. ಏನು ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ ಫೈನಲ್?
ಇವು 85,000 ಹೇಳ್ತೀವಿ. ಫೈನಲ್ ಒಂದು 75 ಹಿಂದೆ ಮುಂದೆ.
75 ಹಿಂದೆ ಮುಂದೆ.
ಹಾಂ
ಈಗ ಇದು
ಸರ್, ಇದು 120.
ಒಂಟೆ
ಇದು ಬಂದು 46 ಹೇಳ್ತೀವಿ, ಇದು ಬಂದು 45 ಹೇಳ್ತೀವಿ.
ಕರಿಯ 46, ಬಿಳಿಯ 45.
ಇದು 45, ಹಾಂ, ಬಿಳಿಯ 45. ಹಾಂ
ಓಕೆ ಫೈನ್. ಅಂದರೆ 120. ಈಗ ನೀವು ಕೂಟ ಮಾಡ್ತೀರಾ? ಕೂಟನೂ ಕೂಡ ಮಾಡ್ತೀರಾ ಸರ್? ಈಗ ಇದು
ಸರ್ ಹೇಳಿ, ಇವು ಸ್ವಲ್ಪ ಬಡತನದಲ್ಲವೇ, ಸರಿಯಾಗಿ ಹುಲ್ಲು ಮೇವು ಹಾಕಿಲ್ಲ, ಒಳ್ಳೆ ಕಡಿಮೆನೇ ಕೊಟ್ಬಿಡ್ತೀವಿ 65.
65.
ಯಾರು ಸಾಕೊಂಡು ಒಳ್ಳೆ ಎತ್ತಾಯ್ತವೆ ಇವು, ಗೇಮಿಗೆ ಒಳ್ಳೆ ಎತ್ತಾಗ್ತವೆ.
ಹಾಂ, ಅಲ್ಲಾಗಿದೆ ಅದಕ್ಕೆ?
ಅಲ್ಲಾಗಿಲ್ಲ, ಸಾಕಿಲ್ಲ, ಯಾರು ಫುಡ್ಡು ನೀಟಾಗಿ ಕೊಟ್ಟು ಮೇಂಟೈನ್ ಮಾಡಿಲ್ಲ.
ಅಲ್ಲಾಗಿಲ್ಲ. ಈಗ ನೀವು ಬೇರೆಯವ್ರ ಹತ್ರ ತೊಗೊಂಡಿದ್ದಾ ಇದು?
ನಾವು ಬೇರೆ ಹತ್ರನೇ ತೊಗೊಂಡಿರೋದು
ಓಕೆ, ಇದು ಬಿಟ್ಟರೆ ಬೇರೆ ಇನ್ಯಾವುದಿದೆ ಸರ್?
ಸರ್. ಇದು ಬಿಟ್ರೆ ಇನ್ನು ಅಲ್ಲಿ ಅವೆರಡು ಜೊತೆ, ಇದು ಇವೊಂದು ಜೊತೆ ಒಳ್ಳೆ ಬ್ರ್ಯಾಂಡ್ ಇವು.
ಹಾಂ, ಹೌದಾ?
ಹಾಂ, ಇವು 2,20,000 ಹೇಳ್ತೀನಿ ನೋಡಿ.
2,20,000ನಾ?
ಹಾಂ,
ಇರಿ ಇರಿ, ಇದು ಹಾಲಲ್ಲಿ ತಾನೆ?
ಹಾಲಲ್ಲು ಹಾಲಲ್ಲು ಸರ್.
ಓಕೆ.
ಇದಿನ್ನೂ 1.5 ವರ್ಷ ಅಲ್ಲಾಗಲ್ಲ. ಇವು ಒಳ್ಳೆ ಚಪ್ರ ಕಟ್ಟೋರು ಯಾರು ಸಾಕೋರು, ದೊಡ್ಡ ಎತ್ನವರು ಅಂತ ತಗೊಂಡೋಗ್ತಾರೆ ಇವು ಸರ್.
ಹಾಂ ಹಾಂ, ಇದು ಫೈನಲ್ ಎಷ್ಟು ಹೇಳ್ತೀರಾ ಸರ್?
ಫೈನಲ್ 1.80 ಮೇಲೆ ಸರ್ ಇದು.
1.80 ಮೇಲೆ. ಓಕೆ, ಇದು ನಿಮ್ಮದು 76 ಹೇಳ್ತಿದ್ರಾ?
ಸರ್ ಇದೆಲ್ಲ ಒಂದು 76 ಹೇಳ್ತಾ ಇದ್ದೀನಿ. ಹಾಂ, ವ್ಯಾಪಾರ 76, ಒಂದು 8-9 ತಿಂಗಳು ವರ್ಷದ ಒಳಗಡೆ ಕರು
ಇದೆಷ್ಟು ಎಷ್ಟು? ಓಕೆ ಸರ್, ಈಗ ಎಷ್ಟೆಲ್ಲ ಇದು ಮಾಡ್ತಿದ್ದೀರಲ್ವಾ, ನಿಮಗೆ ಏನು ಅನಿಸುತ್ತೆ ಇದು?
ಸರ್. ಹೇಳಿ
ಏನು ಲಾಭದಾಯಕನಾ ಇಲ್ಲ?
ಸರ್. ಲಾಭನೂ ಒಂದು, ಮತ್ತು ನಮ್ಗೆ ಹಳ್ಳಿಕಾರ್ ಬೆಳೆಸ್ಬೇಕು, ಹಳ್ಳಿಕಾರ್ ಉಳಿಸ್ಬೇಕು. ಯುವಕರಲ್ಲಿ ನಮ್ಗೆ ದುಡ್ಡು ಕಡಿಮೆನೇ ಆಗಲಿ, ನಮ್ಗೆ ಹಳ್ಳಿಕಾರ್ ಮೂಲೆ ಮೂಲೆಗೂ ಕರ್ನಾಟಕಕ್ಕೆ ತಲುಪಿಸ್ಬೇಕು ಅನ್ನೋದೇ ನಮಗೊಂದು ಇದು.
ಹಾಂ, ಸೊ ಹಂಗಾಗಿ ನೀವು ಇದನ್ನೆಲ್ಲ ಮಾಡ್ತಾಯಿದ್ದೀರ.
ಹಂಗಾಗಿ ಮಾಡ್ತಾಯಿದ್ದೀವಿ.
ಓಕೆ, ಈಗ ನಿಮ್ಮ ಮನೆ ಹತ್ರ ಬಂದರೂ ಕೂಡ ರಾಸುಗಳು ಸಿಗುತ್ತೆ,
ಮನೆ ಹತ್ರ ಬಂದರೂ ರೆಗ್ಯುಲರ್ ವಾರ 10 ಜೊತೆ 15 ಜೊತೆ ರಾಸ್ಗಳು ಸಿಗ್ತದೆ ನಮ್ಮ ಮನೇಲಿ ಖಂಡಿತ
ಸಿಕ್ಕೇ ಸಿಗುತ್ತೆ. ಓಕೆ ಫೈನ್. ತಮ್ಮ ನಂಬರ್ ಹೇಳ್ತೀರಾ ಸರ್?
ಸರ್.
ಹಾಂ, ಓಕೆ, ತಮ್ಮ ಅಡ್ರೆಸ್ಸೇ ಹೇಳ್ಬಿಡಿ.
9972416311 sir. Turuvekere taluk, Tumakuru district, Dabbeghatta hobli, Karadigere village, Raghu Patel ಅಂತ.
So ಇಲ್ಲಿ ಬಂದು ಹಾಂ, ಸೊ ರಘು ಪಟೇಲ್ ಅವ್ರನ್ನ ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ.
ಖಂಡಿತ ಸಿಗ್ತದೆ. ಹೌದು, thank you.
Okay sir, thank you.